ಒಂದು soujanya ಅನ್ನೋ ಹೆಣ್ಣಿಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಅಂತ ಸರ್ಕಾರಗಳು ನಮ್ಗೆ ಯಾಕ್ ಬೇಕು ಸರ್? soujanya ಅನ್ನೋ ಶಕ್ತಿಗೆ ನ್ಯಾಯ ಕೊಡಿಸ್ಬಿಡಿ, ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಿಸಿ. ಯಾವ ಶಕ್ತಿನೂ ನಮಗ್ ಬೇಡ. ಬೇರೆ ಯಾವ್ದೋ 2 ಪೀಸ್ ಬಟ್ಟೆ ಹಾಕೊಂಡು ಹೋಗಿರ್ಲಿಲ್ಲ ನಮ್ soujanya. ಯೂನಿಫಾರ್ಮ್ ಹಾಕೊಂಡ್ ಶಾಲೆ ಮುಗಿಸ್ಕೊಂಡ್ ಮನೆಗ್ ಬರ್ತಾ ಇದ್ದಂತ ಹೆಣ್ಮಗ್ಳು ಸರ್ಕಾರಕ್ಕೆ ಪಾಠ ಕಲ್ಸುವಂತ ಕೆಲ್ಸ ಅಧಿಕಾರ ಜನರ ಕೈಯಲ್ಲಿದೆ, ಜನರು ತೋರ್ಸೇ ತೋರಿಸ್ತೀರಿ. ಬಿಜೆಪಿ ಹೋರಾಟಗಾರರು ವಿಧಾನಸೌಧ ಮುಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದಾರೆ ಬೆಲೆ ಏರಿಕೆಗಾಗಿ. ಇವಾಗ ಅದೇ ಹಠಕ್ಕಾದ್ರೂ ಕಾಂಗ್ರೆಸ್ ಸರ್ಕಾರ ನಮ್ಮ ಸೌಜನ್ಯಳ ಒಂದು ತನಿಖೆ ಹೋರಾಟ ನಡೆಸಿ, ಸರ್ಕಾರ ಹರಿಂಗ್ ಅಫಿಷಿಯಲ್ಸ್ ನ ಕಮಿಟಿ ಫಾರ್ಮ್ ಮಾಡಿ ಮೊದಲನೇದಾಗಿ ತನಿಖಾ ಅಧಿಕಾರಿ ಆದಂತ SI ಯೋಗೇಶ್ನ ಬ್ರೈನ್ ಮ್ಯಾಪಿಂಗ್ ಆಗ್ಲಿ. ಜನರು ಕಟ್ತಾ ಇರುವಂತ ತೆರಿಗೆ ದುಡ್ಡನ್ನ ಸರ್ಕಾರಿ ಸಂಬಳ ತಗೊಂಡು ಸರ್ಕಾರಿ ಅಧಿಕಾರಿಯ ಕೆಲಸ ಮಾಡ್ತಾನೆ ಇದ್ದಾನೆ, ನನ್ಗೇನು ಆಗಿಲ್ಲ, ನಾನೇನು ಮಾಡಿಲ್ಲ ಅನ್ನೋ ತರ ತನಿಖೆ ಮಾಡಿದ್ರೆ ಸರ್ ಇವತ್ತಿಗೂನು ಹೊಸ ಹೊಸ ಸಾಕ್ಷಿಗಳು ಸಿಗುತ್ತೆ. ತುಂಬಾ ನಿಗೂಢವಾದಂತ ಸತ್ಯ, ಯಾರೋ ಮಾತಾಡ್ದಿರುವಂತ ಸತ್ಯ ಅನೇಕ ಸತ್ಯ ಹೊರಗಡೆ ಬರುತ್ತೆ. ಈಗ್ಲೂ ಜೀವಂತವಾಗಿದೆ. ತಾಯಿ ಗಂಡ ಇರೋರ್ಗುನು ಅವ್ರನ್ನ ಒಂಥರ ನೋಡ್ತಾ ಇದ್ರು, ಗಂಡ ಸತ್ತಿದ ತಕ್ಷಣ ಆ ಮಹಿಳೆನ ಯಾವ ತರ ಟ್ರೋಲ್ ಮಾಡಾಕ್ತಾ ಇದಾರಂತ ಪ್ರತಿಯೊಬ್ರು ನೋಡ್ತಾ ಇದೀರಾ. ಅದೆಲ್ಲ ನಿಮ್ಮ ಗಮನಕ್ಕೆ ಬಂದಿದ್ರೆ, ನಿಮಗೂ ಕರುಳಂತ ಇತ್ತಂದ್ರೆ ನಾವೆಲ್ಲ ಬಂದಿರೋದು ಹೊರಗಡೆ ಅದೇ ತಾಯಿ ಗರ್ಭದಿಂದ.